ಮುಖ್ಯವಾಗಿ ತಿಳ್ಕೊಬೇಕಂದ್ರೆ ಯಾವ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಇರ್ಬೋದು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವುದೇ ಇರ್ಬೋದು, ಏನ್ ವ್ಯತ್ಯಾಸ ಅಲ್ಲ, ಇವರೆಲ್ಲ ಒಂದೇನೆ. ಇವತ್ತು ಬಿಜೆಪಿ ಇರ್ತಾರೆ, ನಾಳೆ ಕಾಂಗ್ರೆಸ್ ಬರ್ತಾರೆ, ನಾಳೆ ಕಾಂಗ್ರೆಸ್ ಇರ್ತಾರೆ, ಜೆಡಿಎಸ್ ಬರ್ತಾರೆ. ಇವ್ರಿಗೆ ಜನನೋ ಅಥವಾ ನೀತಿ ಯಾವ್ದು ಮುಖ್ಯ ಅಲ್ಲ, ಅಧಿಕಾರ ಅಷ್ಟೇ ಮುಖ್ಯ. ಹಾಗಾಗಿ ಈ ಎಲ್ಲ ಈ ರಾಜಕೀಯ ಪಕ್ಷಗಳಿಗೆ ಮತ್ತು ಈ ವೃತ್ತಿ ರಾಜಕಾರಣಿಗಳಿಗೆ ನಾವು ಓಟ್ ಹಾಕ್ತಾ ಇದ್ವಿ. ನಾವು ತಿಳ್ಕೊಂಡಿದ್ದೀವಿ ರಾಜ್ಯ ಆಳ್ತಾ ಇದ್ದಾರೆ, ಜನಗಳು ಒಳ್ಳೇದ್ ಮಾಡ್ತಾರೆ ಅಂತ ಹೇಳಿ. ನಾವು ತಪ್ಪು ತಿಳ್ಕೊಂಡಿದೀವಿ. ನಾವು ಯಾರ ಕೈ ಸರ್ಕಾರ ಕೊಟ್ಟಿದೀವಿ ಅಂದ್ರೆ ರಿಯಲ್ ಎಸ್ಟೇಟ್ ಏಜೆಂಟ್ ಕೈಲಿ ಸರ್ಕಾರನ ಕೊಡ್ತಾ ಬಂದಿದ್ದೀವಿ. ಭೂಮಿನ ಸರ್ಕಾರದ ಕಾನೂನು, ಸರ್ಕಾರ ಬಳಸಿ, ಸರ್ಕಾರದ ಅಧಿಕಾರನ ಬಳಸಿ ನಾನು ಕೈಗಾರಿಕೆ ಅಭಿವೃದ್ಧಿ ಮಾಡ್ತೀನಿ, ಕೃಷಿ ಅಭಿವೃದ್ಧಿ ಮಾಡ್ತೀನಿ, ನೀರಾವರಿ ಅಭಿವೃದ್ಧಿ ಮಾಡ್ತೀನಿ, ರೇಷ್ಮೆ ಮಾರುಕಟ್ಟೆ ಕಟ್ತೀನಿ, ಮತ್ತೊಂದು ಮಾಡ್ತೀನಿ ಅಂತ ತಗೋತಾರೆ. ಆದ್ರೆ ಇದು ಯಾವ್ದೂ ಸಹಿತ ಜನರಿಗೆ ಹಿತ ಆಗೋ ರೀತಿ ಜಾರಿಗೆ ಬರೋದಿಲ್ಲ. ಕೊನೆಗೆ ಎಲ್ಲಿ ಹೋಗುತ್ತೆ ಅಂತ ಹೇಳಿದ್ರೆ ಆ ಭೂಮಿ ಇನ್ಯಾರಿಗೋ ರಿಯಲ್ ಎಸ್ಟೇಟ್ ಅವ್ರಿಗೆ ಅದು ಬಿಕ್ರಿ ಆಗ್ತಾ ಬರುತ್ತೆ. ನೋಡಿ, ರಾಯಚೂರು ಕೊಪ್ಪಳದಲ್ಲಿ ಒಂದು ನಲ್ವತ್ತು ವರ್ಷಗಳಿಂದ ನಾವು ಅಲ್ಲಿ ಹೋಗಿದಾಗ ಹೋದಾಗ ಒಂದೇ ಒಂದು ಆ ಒಂದೇ ಒಂದು ಒಂದ್ ಸಣ್ಣ ಆಸ್ಪತ್ರೆ ಅಂತ ಅಷ್ಟೇ ಇದೆ, ಸರ್ಕಾರಿ ಆಸ್ಪತ್ರೆ. ಆಮೇಲೆ ಇನ್ನು ಉಳ್ದಂಗೆ ಈ ಸಣ್ಣ ಪುಟ್ಟ ಕ್ಲಿನಿಕ್ ಒಂದ್ ಏಳೆಂಟು ಇದ್ವು ಅಷ್ಟೇನೆ. ಇವತ್ತು ಹೋಗಿ ನೋಡಿದ್ರಲ್ಲಿ ಎರಡ್ನೂರು ನರ್ಸಿಂಗ್ ಹೋಮ್ಗಳು ಇದಾವೆ, ಲೆಕ್ಕವಿಲ್ದಷ್ಟು ಡಾಕ್ಟರ್ಗಳಿದ್ದಾರೆ. ಯಾಕಿದ್ದಾರೆ ಅಂದ್ರೆ ಅಲ್ಲಿರ್ತಕ್ಕಂಥ ಜನರು ಎಲ್ಲಾರ್ಗು ಆಸ್ತಮಾ, ಕ್ಯಾನ್ಸರ್, ಗರ್ಭಕೋಶದಲ್ಲಿ ಗಡ್ಡೆ, ಶ್ವಾಸಕೋಶದಲ್ಲಿ ಸಮಸ್ಯೆ ಇವೆಲ್ಲ ಬಂದಿದೆ. ಯಾಕೆ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಸರ್ಕಾರದವರು ಬಲ್ಡೋಟಾದ ಕಂಪ್ನಿಗೆ ಕಬ್ಬಿಣದ ಅದಿರು ತೆಗಿತಕ್ಕಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಉಂಟಾಗ್ತಕ್ಕಂಥ ಧೂಳಿಂದ ಅಲ್ಲಿ ವಾತಾವರಣನೇ ಕೆಟ್ಟೋಗಿದೆ, ಒಳ್ಳೆ ಗಾಳಿನೂ ಇಲ್ಲ, ಒಳ್ಳೆ ನೀರು ಇಲ್ಲ. ಅದು ಸಾಲದು ಅಂತೇಳಿ ಅದ ಮತ್ತಷ್ಟು ಫಲವತ್ತಾದ ಪ್ರದೇಶಗಳನ್ನ ಆತ ಆಕ್ರಮಣ ಮಾಡ್ಕೊಂಡು ಇನ್ನಷ್ಟು ಫ್ಯಾಕ್ಟರಿ ಮಾಡಬೇಕು, ಮತ್ತೊಂದು ಹೊಸದಾಗಿ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ ನಾನು ಆರಂಭಿಸ್ಬೇಕಂತೇಳಿ ಸರ್ಕಾರಕ್ಕೆ ಅವನು ತನ್ನ ಪ್ರಸ್ತಾವನೆ ಕೊಟ್ಟಿದ್ದಾನೆ. ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಲ್ಲಿ ಆ ಬಂಡವಾಳನ, ಆ ಯೋಜನೆಯನ್ನ ಸರ್ಕಾರ ಅನುಮತಿ ಕೊಟ್ಟಿದೆ. ನಡೀತಾ ಇದೆ. ಜನಗಳನ್ನ ಹೋಗ್ಬಿಟ್ಟು ಈ ತರ ಕೊಡ್ತಾ ಇದೀವಿ ನಾವು, ಇದ್ರ ನಿಮ್ಗೆ ತೊಂದರೆ ಆಗುತ್ತಾ ಏನಾಗುತ್ತಾ ಅಂತ ಯಾರು ಕೇಳಕ್ ಹೋಗಿಲ್ಲ. ಇದಕ್ಕೆ ನಿಮ್ಮ ಅನುಮತಿ ಇದೆಯಾ ಕೇಳಕ್ ಹೋಗಿಲ್ಲ. ಮಾರ್ಚ್ ತಿಂಗಳಲ್ಲಿ ಸುಮಾರು ಒಂದು ಐದು ಲಕ್ಷ ಜನ ಅಲ್ಲಿ ಪ್ರತಿಭಟನೆ ಮಾಡಿದ್ರು. ಸರ್ಕಾರ ಅದಕ್ಕೆ ಕಿಮ್ಮತ್ತೆ ಕೊಟ್ಟಿಲ್ಲ, ಸರ್ಕಾರ ಕಿಮ್ಮತ್ತೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ, ಎದಕ್ ಕೊಟ್ಟಿಲ್ಲ ನಾವು ಆಲೋಚನೆ ಮಾಡ್ಬೇಕು. ನೋಡಿ, ನಮ್ಮ ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ ಹೇಳ್ತಾರೆ, ಕೈಗಾರಿಕೋದ್ಯಮಿಗಳು ಒಳ್ಳೆ ಭೂಮಿಯನ್ನು ತೋರಿಸ್ತಾರೆ, ಯಾವ್ದೋ ಒಂದು ಭೂಮಿ ತೋರಿಸ್ತಾರೆ, ಇಲ್ಲೇ ಬೇಕಂತ ಕೇಳ್ತಾರೆ. ಅದ್ ಫಲವತ್ತಾಗಿದ್ಯಾ ಇಲ್ವಾ ಅದನ್ನ ನಾವು ಯೋಚನೆ ಮಾಡಕ್ಕೆ ಆಗೋದಿಲ್ಲ. ಅವ್ರು ಕೇಳಿದ ಕಡೆ ನಾವು ಕೊಡ್ಬೇಕು. ಯಾಕಂದ್ರೆ ಕರ್ನಾಟಕ ಬೆಳಿಬೇಕು, ಕರ್ನಾಟಕದಲ್ಲಿ ಕೈಗಾರಿಕೆಗಳು ಬರ್ಬೇಕು, ಉದ್ಯೋಗ ಸಿಗ್ಬೇಕು. ಆದ್ರಿಂದ ಅವ್ರು ಕೇಳಿದ ಕೊಡ್ಬೇಕಾದ್ರೆ ನಮ್ ಧರ್ಮ ಅಲ್ವಾ ಅಂತ ಕೇಳ್ತಾರೆ.
ಸರಿ, ಉದ್ಯಮಿಗಳಿಗೆ ಏನ್ ಕೇಳ್ತಾರೆ ಕೊಡ್ತಾ ಕೊಡ್ತಾ ಹೋದ್ರೆ ನಾಳೆ ಅವರು ವಿಧಾನಸೌಧ, ಹೈಕೋರ್ಟ್ ಬಿಲ್ಡಿಂಗ್ ಎಲ್ಲ ಕೇಳ್ತಾರೆ, ಕೊಟ್ಬಿಡ್ತೀರಾ ನೀವು? ಕೊಡ್ತೀರಾ ಅವ್ರಿಗೆ ನೀವು? ಅದಕ್ಕೂ ರೆಡಿ ಇದ್ದೀರಾ ನೀವು? ಅದಕ್ಕೂ ನೀವು ರೆಡಿ ಇದ್ದೀರಾ, ನಮ್ಗೆ ಗೊತ್ತಿದೆ. ಪಾರ್ಲಿಮೆಂಟ್ ಬೇಕಾದ್ರೆ ನೀವು ಅದು ಮಾರ್ಬಿಡ್ತೀರಾ, ಪಾರ್ಲಿಮೆಂಟ್ ಮಾರ್ಕೊಂಡ್ಬಿಡ್ತೀರಾ. ನಿಮ್ಗೆ ಏನ್ ಬೇಕಾಗಿದೆ? ನಿಮ್ಗೆ ಬೇಕಾದ ದುಡ್ಡು ಅಷ್ಟೇ, ಅದಕ್ಕೆ ಅಧಿಕಾರ ಬೇಕಾಗಿದೆ ಅಷ್ಟೇನೆ. ಈ ಅಧಿಕಾರ ದುಡ್ಡೆಲ್ಲ ತಗೊಂಡು ಎಲ್ಲಿ ತಗೊಂಡು ಹೋಗ್ತೀರಾ ನೀವು? ನಿಮ್ ಎದೆ ಮೇಲೆ ಹಾಕೊಂಡು ಸಾಯ್ತೀರಾ? ನಿಮ್ ಮಕ್ಳು ಮೊಮ್ಮಕ್ಳು ಚೆನ್ನಾಗಿರ್ತಾರೆ ಅನ್ಕೊಂಡಿದ್ದೀರಾ? ಅವರು ನಿಮ್ಮಂಗಿನ ಅಪಾಪಲ್ಲಿ ಇರ್ತಾರೆ. ಯಾಕಂದ್ರೆ ಅವ್ರ ಯಾರು ದುಡ್ಡು ಸಂಪಾದನೆ ಮಾಡಿದ್ರು, ಅಪ್ಪ ಮಾಡಿರ್ತಕ್ಕಂಥ ಕೆಲಸ ಏನಿದೆಯಲ್ಲ, ದುಡ್ದಿದ್ದಾನಲ್ಲ, ಇವ್ರು ಮಾಡಿದ್ರೆ ಜನಗಳ ತಲೆ ಹೊಡೆದಿದ್ದಾನೆ ಅಂತ ಅವ್ರಿಗೆ ಗೊತ್ತು. ಹಂಗಾಗಿ ಅವ್ರಿಗೆ ಎಂತ ಮಕ್ಳು ಹುಟ್ತಾರೆ ಅಂದ್ರೆ ಮನೆಯ ಮಕ್ಳು ಹುಟ್ಟೋದು ಅವ್ರು. ನಾವ್ ನೋಡ್ತಾ ಇದೀವಲ್ಲ, ಅಪ್ಪ ಏನೇನೋ ಮಾಡಿ ಯಾರ ಯಾರಾಗ ತಲೆ ಹೊಡೆದು ಸಂಪಾದನೆ ಮಾಡಿರ್ತಾರೆ. ಮಕ್ಳು ಏನ್ ಮಾಡ್ತಾರ? ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಅದನ್ನೆಲ್ಲಾನು ಉಡಾಫೆ ಮಾಡಿ ದಂಧೆ ಮಾಡ್ಕೊಂಡು ಅದನ್ನೆಲ್ಲಾನು ಹಾಳು ಮಾಡ್ತಾರೆ ಅಷ್ಟೇ. ಇಂಥ ಮನೆಯಾಳ ತಂದೆಗೆ ಮನೆಯಾಳ ಮಕ್ಳೇ ಹುಟ್ಟೋದು, ಯಾರು ಸಂಭಾವನೆ ಹುಟ್ಟೋದಿಲ್ಲ ಅಲ್ಲಿ. ಯಾಕಂದ್ರೆ ಸಂಸ್ಕಾರ ಅನ್ನೋದು ಅಪ್ಪ ಅಮ್ಮನಿಂದನೇ ಬರೋದು. ಅಪ್ಪ ಅಪಾಪೋಲಿ ಅಂದ್ರೆ ಮಗ ಬಂದ್ಬಿಟ್ಟು ಅವನಿಂದ ದೊಡ್ಡ ಅಪಾಪೋಲಿ ಆಗ್ತಾನೆ. ಹಿಂಗೆ ನಡೆಯೋದಿದು. ಇದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲೂ ಹೋಗೋದಿಲ್ಲ. ಇದೊಂದು ನಿಸರ್ಗದ ನಿಯಮ. ಪ್ರತಿಯೊಂದು ಘಟನೆಗೂ ಪ್ರತಿಘಟನೆ ನಡೆಯುತ್ತೆ, ಪ್ರತಿಯೊಂದು ಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಇರುತ್ತೆ. ಮಾವಿನ ಬೀಜ ಹಾಕಿದ್ರೆ ಮಾವಿನ ಮರ ಬರ್ತದೆ, ನೀವು ಬೇವಿನ ಬೀಜ ಹಾಕ್ಬಿಟ್ರೆ ಮಾವಿನ ಮರ ಹೆಂಗ್ ಬರಕ್ ಸಾಧ್ಯ ಇದೆ? ಇದು ಸರ್ವ ಸತ್ಯ. ಇದು ಎಷ್ಟೋ ಮಹನೀಯರು ಹೇಳಿದ್ದಾರೆ, ಆದ್ರೆ ಈಗ ತಲೆಗೆ ಹೋಗ್ತಾ ಇಲ್ಲ, ಅರ್ಥ ಮಾಡ್ಕೊತಾ ಇಲ್ಲ. ಮದುವೆ ಎಷ್ಟು ಮದುವೆ ಬಿದ್ರು ಸಾಕಾಗ್ತಾ ಇಲ್ಲ ಅವ್ರಿಗೆ. ಇವತ್ತಲ್ಲಿ ಕೊಪ್ಪಳದಲ್ಲಿ ಆ ಧೂಳಲ್ಲಿ ಎಷ್ಟೋ ಹೆಣ್ಮಕ್ಳು ಇವತ್ತು ಕ್ಯಾನ್ಸರ್ ನರಳ್ತಿ ಕ್ಯಾನ್ಸರ್ ನರಳ್ತಾ ಇದ್ದಾರೆ. ಒಳ್ಳೆ ಆಸ್ಪತ್ರೆ ವ್ಯವಸ್ಥೆ ಇಲ್ಲ ಅಲ್ಲಿ, ಒಳ್ಳೆ ಆಸ್ಪತ್ರೆ ವ್ಯವಸ್ಥೆ ಇಲ್ಲ. ಅಂತ ಪರಿಸ್ಥಿತಿ ಇವತ್ತು ಎದುರಾಗಿದೆ. ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ ಇಲ್ಲಿ ಉದ್ಯಮಿಗಳ ಮೇಳ, ವಿಶ್ವ ಮಟ್ಟದ ಉದ್ಯಮಿಗಳ ಮೇಳ ನಡೀತಾ ಇದೆ. ಇಲ್ಲಿ ತನಕ ಇಪ್ಪತ್ತೈದು ಲಕ್ಷ ಮೂವ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಪ್ರಸ್ತಾವನೆ ಬಂದಿದೆ. ಎಷ್ಟು ಕೈಗಾರಿಕೆಗಳು ಓಪನ್ ಮಾಡಿದ್ದಾರೆ ಅಂದ್ರೆ ಅದ್ರಲ್ಲಿ ಹತ್ತು ಲಕ್ಷ ಕೋಟಿ ರೂಪಾಯಿ ಇದನ್ನು ಆಗಿಲ್ಲ. ಮೊನ್ನೆ ಇವರು ಎಂ ಬಿ ಪಾಟೀಲ್ ಹತ್ತು ಲಕ್ಷ ಕೋಟಿ ರೂಪಾಯಿ ನಾವಿಲ್ಲಿ ಬಂಡವಾಳ ಹಾಕೋದಕ್ಕೆ ಎಲ್ಲಾ ಕಂಪನಿಗಳು ಒಪ್ಕೊಂಡ್ಬಿಟ್ಟಿದ್ದಾವೆ, ಒಪ್ಪಂದ ಆಗ್ಬಿಟ್ಟಿದೆ, ಸೈನ್ ಹಾಕ್ಬಿಟ್ಟಿದ್ದೇವೆ ಅಂತ ಹೇಳಿದ್ರು. ಇಲ್ಲಿ ತನಕ ಎಷ್ಟಾಗಿದೆ ಅಂದ್ರೆ ಬರೀ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟೇ ಆಗಿರೋದು, ಬರೀ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ. ಇದು ವಾಸ್ತವಾಂಶ. ಆಯ್ತು, ಹತ್ತು ಲಕ್ಷ ಕೋಟಿ ರೂಪಾಯಿ ಬಂಡವಾಳ ಹಾಕಿ ಕೈಗಾರಿಕೆ ಪ್ರಾರಂಭ ಮಾಡಿದ್ರಲ್ಲ, ಎಷ್ಟು ಜನರಿಗೆ ಉದ್ಯೋಗ ಸಿಕ್ಕಿದೆ, ಏನೇನು ನೀವು ಉತ್ಪಾದನೆ ಮಾಡ್ತಾ ಇದ್ರ ಅಂದ್ರೆ ಅದು ವಿವರಣೆನೇ ಇಲ್ಲ. ಇಲ್ಲಿ ತನಕ ಜನರಿಗೆ ಗೊತ್ತಿಲ್ಲ. ಇವರು ಸಮ್ಮೇಳನ ಮಾಡೋದಕ್ಕೆ ಮೂರು ದಿನದ ಫುಲ್ ಮಜಾ ಮಾಡ್ತಾರೆ. ಇಲ್ಲಿ ಬಂದು ಅಶೋಕ್ ಹೋಟ್ಲಲ್ಲಿ, ಲೀಲಾ ಪ್ಯಾಲೇಸ್ ಅಲ್ಲಿ ಎಲ್ಲ ತುಂಬಿರ್ತಾರೆ. ಚೆನ್ನಾಗ್ ಮೂರ್ ದಿನ ಎಲ್ಲ ಫುಲ್ ಮಜಾ ಮಾಡ್ತಾರೆ. ಏನೋ ಇಲ್ಲಿ ಸ್ವರ್ಗನೇ ಭೂಮಿ ಮೇಲೆ ತರ್ತಾರಂತ ಭ್ರಮೆ ಹುಟ್ಟಿಸ್ತಾರೆ. ಎಲ್ಲ ಮೂರ್ ದಿನ ಆದ್ಮೇಲೆ ಮತ್ತೆ ಎಲ್ಲ ಯಥಾವತ್ ಏನು ಇರೋದಿಲ್ಲ, ಯಾವ ಪ್ರಯೋಜನನೂ ಆಗ್ತಾ ಇಲ್ಲ. ಅಲ್ಲಿ ಸುಮ್ನೆ ಬಡವರ ಭೂಮಿನ ಅವ್ರು ಅಕ್ವೈರ್ ಮಾಡ್ತಾ ಇದ್ದಾರೆ. ಕೈಗಾರಿಕೆ ಹೆಸರಲ್ಲಿ ಕೈಗಾರಿಕೆ ಹೆಸರಲ್ಲಿ ಅವರು ಅಕ್ರಮ ಮಾಡಿ ಅಕ್ರಮಿಸ್ಕೊಡ್ತಕ್ಕಂಥ ಭೂಮಿ ಕೊನೆಗೆ ಎಲ್ಲಿ ಹೋಗುತ್ತಂದ್ರೆ ಮತ್ತೆ ಅದು ರಿಯಲ್ ಎಸ್ಟೇಟ್ ಮಾಡೋ ತಂದೆಯವ್ರ ಕೈಗೆ ಹೋಗೋದು.
ಅದೇ ನಡೀತಾ ಇರೋದು. ಎಲ್ಲಾ ಮಂತ್ರಿಗಳು ಅಷ್ಟೇ. ನಾನು ಆಗ್ಲೇ ಹೇಳ್ದಲ್ಲ, ಎಸ್ ಎಂ ಕೃಷ್ಣ ಕಾಲದಿಂದ ಜೆಡಿಎಸ್ ಅವರೇ ಬರ್ಲಿ, ಬಿಜೆಪಿ ಅವರೇ ಬರ್ಲಿ, ಕಾಂಗ್ರೆಸ್ ಅವರೇ ಬರ್ಲಿ, ಎಲ್ಲಾರು ಮಾಡೋದು ಇದೇ ಕೆಲಸ, ಇದೇ ಕೆಲಸ ಮಾಡ್ತಾ ಬಂದಿರೋದು. ಇಲ್ಲಿ ನಾವು ಆಲೋಚನೆ ಮಾಡ್ಬೇಕಾಗಿದೆ. ಮಾಡ್ಬೇಕಾದ ಏನಂದ್ರೆ, ನಾವು ಎಲ್ಲಾ ಪಕ್ಷಗಳನ್ನು, ಕಾಂಗ್ರೆಸ್ ಇದ್ದಾಗ ಬಿಜೆಪಿ ವಿರೋಧ ಪಕ್ಷ, ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ, ನಾವು ಇವ್ರು ಇವ್ರು ನಮ್ಮವ್ರು ಅಂತ ತಿಳ್ಕೊಂತೀವಿ, ಓಟ್ ಹಾಕ್ತೀವಿ. ಬಿಜೆಪಿ ಬಂತು, ಕಾಂಗ್ರೆಸ್ ಹೋಯ್ತು, ಇವ್ರೇನ್ ಮಾಡ್ತಾರೆ ಅದನ್ನ ಮುಂದುವರಿಸ್ತಾರೆ. ನೋಡಿ, ಬಿಜೆಪಿ ಕೇಂದ್ರ ಸರ್ಕಾರ ಒಂದು ಎಂಟತ್ತು ವರ್ಷದ ಹಿಂದೆ ಮೂರು ಕಾಯ್ದೆ ತಂತು. ಯಾಕೆ ತಂತ ಕಾಯ್ದೆ? ರೈತರ ಪರವಾಗಿ ಇದೆ ಅಂತ ಹೇಳಿದ್ರು ಅವರು. ಇದೆಲ್ಲ ರೈತರ ಪರವಾಗಿ, ರೈತರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೇಕು, ಅವ್ರು ಬೆಳೆದಿದ್ದನ್ನ ಈ ದೇಶ ಎಲ್ಲ ಹೊರದೇಶ ಕಳಿಸ್ಬೇಕು, ಆ ತರ ಒಂದು high tech market, high tech ಪಾಲಿಸಿನ ತಂದ್ವಿ ಅಂದ್ರು. ಆದ್ರೆ ಉದ್ದೇಶ ಅದಲ್ಲ. ರೈತರೇನಿದ್ದಾರೆ, ರೈತರು ಜಮೀನ್ ಏನಿದೆ ಆ ಜಮೀನು ಹೆಚ್ಚಿಗೆ ತಗೋಬೇಕು, ಬೆಳಿಬೇಕಂದ್ರೆ ರೈತರೇ ಇರ್ಬೇಕು. ಆ ಇವ್ರ ಉದ್ದೇಶ ಏನಂದ್ರೆ, ರೈತರು ಅಲ್ದೇರು ಸಹಿತ ಬಂದು ಅದನ್ನ ಖರೀದಿ ಮಾಡ್ಬೋದು ಅನ್ನೋದು ಅವ್ರ ಉದ್ದೇಶ. ಅದಕ್ಕಾಗಿ ಕಾಯ್ದೆ ತಂದಿದ್ದು, ಆ ಕಾರಣಕ್ಕೆ ತಂದಿದ್ದು. ಆದ್ರೆ ಪಂಜಾಬ್ ರೈತರು, ಉತ್ತರ ಭಾರತದ ಅನೇಕ ರೈತರು ಒಂದು ವರ್ಷ ಕಾಲ ಹೋರಾಟ ಮಾಡಿದ್ರು. ಒಂದು ವರ್ಷ ಇನ್ನೂರು ಜನ ಚಳಿ, ಗಾಳಿ, ಮಳೆ ಸತ್ತದ್ರು. ಅದ್ರಲ್ಲಿ ಸಾಲದ ಅಂತೇಳಿ ಆ ರೈತರು ಕೂತ್ಕೊಂಡಿರೋ ಜಾಗಕ್ಕೆ ಜೀಪ್ ನುಗ್ಸಿ ಸಾಯಿಸಿದ್ರು. ಅವ್ರ ಗಾಡಿಗಳು ಬರೋ ಕಡೆ ಮೊಳೆಗಳಿಟ್ರು, ಪಂಚರ್ ಆಗ್ಲಿ ಅಂತ ಹೇಳ್ಬಿಟ್ಟು ಮಾಡ್ಬಾರ್ದು ಕೆಲಸ ಮಾಡಿದ್ರು. ಜಗ್ಲಿಲ್ಲ ಅವ್ರು. ಸುಮಾರು ಇನ್ನೂರು ಜನ ಸತ್ತೋಗ್ಬಿಟ್ರು. ಅದರಲ್ಲಿ ಮಕ್ಕಳು, ಹೆಂಗಸರು, ಮುಟ್ರು ಎಲ್ಲರೂ ಹೋಗ್ಬಿಟ್ರು, ಜಗ್ಲೇ ಇಲ್ಲ. ಕೊನೆಗೆ ಎಲೆಕ್ಷನ್ ಹತ್ರ ಬಂದಿದೆ ಅಂತ ಎದುರ್ಕೊಂಡು ಮೋದಿ ಅವ್ರು ಎಲ್ಲಿ ಓಟ್ ಹಾಕ್ತಾ ಹೋಗ್ಬಿಡ್ತಾರೆ ಅಂತ ಹೇಳಿ ವಾಪಸ್ ತಗೊಂಡ್ರು. ಅದೇ.